ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿಂದ ಪಡ್ಡರಿದ ನಾನು ಜೋಳದ ಹಿಟ್ಟಿನ ಪಡ್ಡು ಮಾಡಕತ್ತೀನಿ ನೋಡ್ರಿ. ನಮ್ಮ ಹಳ್ಳಿ ಕಡ್ಸೆ ಅಂತೀರಿ, ಅಕ್ಕಿ ನೆನೆ ಹಾಕಿ ರುಬ್ಬಿ ಕೆಲವೊಬ್ರು ಮಾಡ್ತಾರೆ, ಒಬ್ಬೊಬ್ರು ಕೆಲವೊಬ್ರು ರೀ ರೈತರು ಇರ್ತಾರಲ್ರಿ, ಅವ್ರು ದಿನಾಲು ದುಡಿಯಾಕೆ ಹೋಗೋರಿಗೆ ಅವ್ರಿಗೊಂದು ಅಷ್ಟೊಂದು ಟೈಮ ಸಿಗಂಗಿಲ್ಲ. ಇದು ಪಟ್ನ ಹಿಂಗೆ ಜೋಳದ ಹಿಟ್ಟಿಂದ ಮಾಡಿ ತಿನ್ಬೋದು ರೀ. ಇದನ್ನು ಹಿಂಗೆ ಮಾಡಿ ಮಾಡ್ತಾರೆ ರೀ. ಇದನ್ನು ಅಗದಿ ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು ರೀ ಇವ. ಚಟ್ನಿ ಹಿಂಬಾಲೆ ಅಗದಿ ಚಲೋ ಹತ್ತಿದ್ದವು ರೀ ಇವ. ಅಷ್ಟು ಸಾಫ್ಟಾಗಿ ಅಷ್ಟು ಇದಾಗಿ ಬಂದಿದ್ದು ರೀ ಇವ. ಈಗ ಒಂದು ಬಟ್ಲ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಅದ ಬಟ್ಟಲ್ಲೇ ಅರ್ಧ ಬಟ್ಲ ಅಷ್ಟು ಚಿರೋಟಿ ರವೆ ತೊಗೊಂಡೇನಿ ರೀ. ಅದ ಬಟ್ಟಲ್ದ ಒಂದು ಅರ್ಧ ಬಟ್ಲ ಮೊಸರು ತೊಗೊಂಡೇನಿ ರೀ. ಅದ ಬಟ್ಟಲ್ಲೇ ಒಂದು ಬಟ್ಲ ನೀರು ಹಾಕಾಕತ್ತೀನಿ ನೋಡಿರಿ. ನೀರಿಂದ ಏನು ಅಳತಿ ಇಷ್ಟೇ ಇಷ್ಟ ಅಂತ ಏನಿಲ್ಲ ರೀ. ನೀರು ಎಷ್ಟು ಬೇಕಾಕತ್ತಲ್ಲ ಆ ಕಡೆ ನೀರು, ಯಾಕಂದ್ರೆ ಜೋಳದ ಹಿಟ್ಟಿಗೆ ನೀರು ಭಾಳ ಹೊಕ್ಕತ್ತಲ್ಲ, ಹೀಗಾಗಿ ಸ್ವಲ್ಪ ನಾವು ಕಲ್ಕಲ್ಸಿದಂಗೆ ನಮಗೆ ಯಾವ ಇದು ಪಡ್ಡಿನ ಹದ ಗೊತ್ತಿರ್ತೈತಲ್ಲ, ಪಡ್ಡಿನ ಹದಕ್ಕೆ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕು ರೀ. ಈಗ ಚಮಚಲೆ ಸ್ವಲ್ಪ, ಯಾಕಂದ್ರೆ ರವೆ ಹಾಕಿದ್ವಲ್ಲ, ರವೆ ಸ್ವಲ್ಪ ಕರ್ಗೋ ಮಟ ಅಂಥೇಳಿ ಒಂದು 5 ನಿಮಿಷ ಸ್ವಲ್ಪ ಚಮಚಲೆ ತಿರುಗಿಸ್ಕೊಂಡ್ರಿ. ತಿರುಗಿಸ್ಕೊಂಡಾಗ ನಾ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಸೋಡಾ ಹಾಕಾಕತ್ತೀನಿ ರೀ ನಾನು. ಸೋಡಾ ಹಾಕಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಾಕತ್ತೀನಿ ರೀ. ನೀವು ಜಲ್ದಿ ಮಾಡೋರಿದ್ರೆ ಸ್ವಲ್ಪ ಸೋಡಾ ಹಾಕ್ಬೇಕು ರೀ, ಇಲ್ಲಂದ್ರೆ ನಾವು ಸ್ವಲ್ಪ ಲೇಟಾಗಿ ಮಾಡ್ತೀವಂದ್ರೆ ಸೋಡಾ ಹಾಕಲ್ದ ಮಾಡಿದರೂ ನಡಿತೈತೆ ರೀ. ನನಗೆ ಹಾಗೆ ಒಂದು 10 ನಿಮಿಷ ಮಾಡಾಕತ್ತೀನಿ ರೀ, ಹೀಗಾಗಿ ಸ್ವಲ್ಪ ಸೋಡಾ ಹಾಕಿದೆ ರೀ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಿಮಗೆ ಪಡ್ಡಿನ ಹದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಿರಿ. ನಾವು ಒಮ್ಮೆಗೆ ನೀರು ಹಾಕಾಕತ್ತಿಲ್ಲ, ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ನೀರು ಹಾಕಾಕತ್ತೀನಿ ರೀ. ಈಗ ಸ್ವಲ್ಪ ಮಟೆ ಜೀರಿಗೆ ಹಾಕಿದರೆ, ಜೀರಿಗೆ ಹಾಕಿ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿ ಅದನ್ನು ಸ್ವಲ್ಪ ಈಗ ತಿರ್ಕೊಂಡು ಇಟ್ಕೊಳ್ಳೋಣ್ರಿ ನಾವು. ಇದ್ರ ಹಿಂಬಾಲೆ ನೀವು ಕ್ಯಾರೆಟ್ ಇದ್ದರೆ ಕ್ಯಾರೆಟ್ನ ತುರಿದು ಹಾಕ್ಕೋಬೋದು ರೀ, ಅದು ನಡಿತೈತೆ ರೀ. ಉಳ್ಳಿಗಡ್ಡಿನೂ ಹಾಕ್ಕೋಬೋದು, ಅದು ರುಚಿ ಅನಿಸ್ತೈತೆ ರೀ. ಸ್ವಲ್ಪ ಹಸಿ ಕೊತ್ತಂಬರಿ ಇದು ಹಸಿ ಮೆಣಸಿನ್ಕಾಯಿ ಅದನ್ನು ಕಟ್ ಮಾಡಿ ಹಾಕಿದ್ರೆ ನಡಿತೈತಿ. ನಾವು ಅದನ್ನೇನೋ ಹಾಕಾಕತ್ತಿಲ್ಲ ನೋಡಿರಿ. ಪಡ್ಡಿನ ಮಣಿ ಕಾಯಿ ಮಠ ಅಂತೇಳಿ ಪ್ಲೇಟ್ ಮುಚ್ಚಿ ಒಂದು ಇಟ್ಟಿದ್ದೆ ನಾನು. ಈಗ ಪಡ್ಡಿನ ಮಣಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡಿರಿ ನಾನು. ಎಣ್ಣೆ ಹಾಕಿ ಪಡ್ಡಿನ ಮಣಿ ಸ್ವಲ್ಪ ಕಾದ ತಕ್ಷಣ ರೀ ನಮಗೆ ಪಡ್ಡಿಗೆ ಎಷ್ಟು ಹಿಟ್ಟು ಬೇಕಲ್ಲ ಅಷ್ಟಷ್ಟು ಸ್ವಲ್ಪ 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 ನೋಡಿ ಹಾಕ್ಕೊಂಡ್ರೆ ಪೂರ್ತಿ ನಾವು ತುಂಬುವಂಗೆ ಪಡ್ಡಿನ ಮಣಿ ತುಂಬುವಂಗೆ ಹಿಟ್ಟು ಹಾಕಿದ್ರೆ ನಮಗೆ ಹೊಳಸಕ್ಕೆ ಆಗಂಗಿಲ್ಲ. ನೋಡಿಕೊಂಡು ಸ್ವಲ್ಪ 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 ಹಿಟ್ಟು ಹಾಕಾಕತ್ತೀನಿ ನೋಡಿರಿ ನಾನು. ಪೂರ್ತಿ ಎಲ್ಲ ಪಡ್ಡಿನ ಮಣಿಗೆಲ್ಲ ಹಿಟ್ಟು ಹಾಕಿದಾದ್ಮೇಲೆ ಒಂದು 3-4 ನಿಮಿಷ ರೀ ಹಿಂಗೆ ಮ್ಯಾಲೆ ಬಾಯಿ ಮುಚ್ಚಿಗೆ ಮುಚ್ಚಿ ನಾವು ಬೇಯಿಸ್ಕೋಬೇಕು ರೀ. ಅಂದ್ರೆ ತೆಳಗ ಮೇಲೆ ತೆಳಗ ಮೇಲೆ ಎಲ್ಲ ಬೆಂದಂಗೆ ಆಗಿರ್ತಾವ್ರಿ ಅವ. ಈಗ ನೋಡಿರಿ ಪ್ಲೇಟ್ ತೆಗೆದು ಈಗ ಹೊಳಿಸ್ಕೊಂಡ್ರಿ ಅವನು. ಹೊಳಿಸಿ ತೆಳಗ ಮೇಲೆ ತೆಳಗ ಮೇಲೆ ಮಾಡ್ಕ್ಯಾರ ಅವನ್ನ ಬೇಯಿಸ್ಕೋಬೇಕ್ರಿ ನಾವು. ಯಾಕಂದ್ರೆ ನಡ್ಕಿನೂ ನಡ್ಕನ ಉರಿ ಜಾಸ್ತಿ ಬರ್ತೈತಲ್ಲ, ನಡ್ಕಿನೂ ಪೂರ್ತಿ ಆಗಿಂದಾಗ ಕಲರ ಹಿಂಗೆ ಆಗಿಬಿಡ್ತಾವೆ ನೋಡಿರಿ. ಲಾಸ್ಟದ್ದು ಅಷ್ಟೊಂದು ಇವಾಗ ಆಗಂಗಿಲ್ಲ ರೀ, ಸುತ್ತು ಸೈಡ್ ಇದ್ದಿದ್ದು ಇವು ನಡಕ್ಕೆ ಏನು ಫಸ್ಟ್ ಹಾಕಿರ್ತೀರಲ್ಲ ನಾವು, ಇವ ಸ್ವಲ್ಪ ಹಿಂಗೆ ಜಲ್ದಿ ಕಲರ ಚೇಂಜ್ ಆಗಿಬಿಡ್ತೈತೆ ರೀ. ಈಗ ನೋಡಿರಿ, ನಾವು ಸ್ವಲ್ಪ ಸಕ್ಕರೆ ಹಾಕಿದ್ದಿರಲ್ಲ, ಸಕ್ಕರೆ ಹಾಕಿದ್ದಕ್ಕೆ ಮ್ಯಾಲೆ ಕಲರ್ ಎಷ್ಟು ಚೇಂಜ್ ಆಗಿ ಎಷ್ಟು ಚಂದ ಕಾಣಕತ್ತಾವ ನೋಡಿರಿ. ಸಕ್ಕರೆ ಬೇಕಂದ್ರೆ ನೀವು ಹಾಕೋಬೋದು ರೀ, ಸಕ್ಕರೆ ಹಾಕಬೇಕಂತ ಏನಿಲ್ಲ, ನೀವು ನಿಮ್ಮ ಅನುಕೂಲ ರೀ. ಹಾಕ್ತೇನಂದ್ರೆ ಹಾಕ್ಬೋದು, ಬಿಡ್ತೇನಂದ್ರೆ ಬಿಡ್ಬೋದು. ಇದು ನಾನು ಹೊಳ್ಳಿ ಬೇಸಾಕತ್ತೀನಿ ನೋಡಿರಿ, ಕ್ರಿಸ್ಪಿಯಾಗಿ ಬರಲಿ ಅಂತೇಳಿ. ನಿಮಗೆ ಅಷ್ಟು ಮೆತ್ತಗೆ ಬೇಕಂದ್ರೆ ನೀವು ಅಷ್ಟು ಒಂದು ಹೊಳ್ಳಿಸಿ ಹಾಕಿದ್ರೆ ನಡಿತೈತೆ ರೀ. ಹೊಳ್ಳಿಸಿ ಹಾಕಿ ಒಂದು 2-3 ಸೆಕೆಂಡು ಬಿಟ್ರೆ ನಾನು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂಥೇಳಿ ಹೊಳ್ಳೊಳಿಸಿ ಹೊಳ್ಳೊಳಿಸಿ ಬೇಯಿಸ್ಕೊಂಡು ಆಮೇಲೆ ಈಗ ತೆಗಿಯಾಕತ್ತೀನಿ ನೋಡಿರಿ. ಅಗದಿ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ ಇವ. ನಾನು ಹೆಂಗೆ ಆಗ್ತಾವೆ ಆಮೇಲೆ ಅಂತ ತಿಳಿದಿದ್ದೆ ರೀ ಇವನ್ನ. ನಾವು ಮಾಡ್ತೀವ್ರಲ್ಲ ಯಾವಾಗೆಲ್ಲ ನಾವು ಮಾಡ್ಕೊತ ಇರ್ತೀವ್ರವ. ಇವ ಅಷ್ಟು ಭಾಳ ರುಚಿ ಇದ್ದು ರೀ ಇವ. ಮತ್ತೊಂದು ಸಾಚೆ ಹಾಕಿದ್ದೆ ನೋಡ್ರಿ ನಾನು. ಹಾಕಿ ಅದ ಸೇಮನ ಬೇಯಿಸ್ಕೋಬೇಕ್ರಿ ಅವ್ನು ಹೊಳ್ಳಿ ಹೊಳ್ಳಿ ಬೇಯಿಸ್ಕೊಂಡಾದ್ಮೇಲೆ ತಿಕ್ಕೊಂಡು ಯಾವುದೆಲ್ಲ ಕೊಬ್ಬರಿ ಚಟ್ನಿ ಹಿಂಬಾಲೆ, ನೀವು ಬೇಕಾದ ಚಟ್ನಿ ಹಿಂಬಾಲೆ ನಡೀತೈತೆ ರೀ, ಟಮಾಟಿ ಚಟ್ನಿ ಹಿಂಬಾಲೆ, ಇದೇ ಚಟ್ನಿ ಬೇಕಂತ ಏನಿಲ್ಲ ರೀ ಇದಕ್ಕೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋದ ಹಿಂಬಾಲೆ ನಾನು ಸಿಗ್ತೇನೆ ಅಂತ ಹೇಳ್ರಿ. ನಮಸ್ಕಾರ ವೀಕ್ಷಕರೇ.